Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕಿಶನ್ ಹಾಗೂ ಪೂಜಾ ಪಾರ್ಕ್ ಅಲ್ಲಿ ಮಾತಾಡ್ತಿದ್ದಾರೆ. ಇಲ್ಲಿ ದಯವಿಟ್ಟು ನನ್ನನ್ನ ಅರ್ಥ ಮಾಡ್ಕೋ, ನನ್ನನ್ನ ತಪ್ಪ ತಪ್ಪಾಗಿ ಅರ್ಥ ಮಾಡ್ಕೋಬೇಡ ಪೂಜಾ, ನನ್ಗೆ ಬೇಜಾರಾಗುತ್ತೆ ನಾನು ಯಾಕೆ ಹಿಂಗ್ ಮಾಡ್ದೆ ಅಂತ ಇಲ್ಲಿ ಕಿಶನ್ ಅವರು ಪೂಜಾಗೆ ಹೇಳ್ತಿರ್ಬೇಕಾದ್ರೆ ಅಲ್ಲಿದ್ದ ಒಬ್ಬ ಒಬ್ರು ವ್ಯಕ್ತಿಗಳು ಬರ್ತಾರೆ ಅಲ್ಲಿಗೆ. ಓಹೋ, ನೀವೇನಾ ಪಾರ್ಕ್ ಪ್ರೇಮಿಗಳು ಅಂತ ಅಲ್ಲಿದ್ದ ಒಬ್ಬ ತಾತ ಹೇಳ್ತಾರೆ. ಆಗ ಪೂಜಾ ಕಿಶನ್ ಅಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಆದ್ರೆ ತಾಂಡವ್ ಮಾತ್ರ ತುಂಬಾ ಖುಷಿಯಿಂದ ಇಬ್ರನ್ನ ನೋಡ್ತಿರ್ತಾರೆ. ಹಲೋ, ಏನ್ ಮಾತಾಡ್ತಿದ್ದೀರಾ, ಏನೇನೋ ಮಾತಾಡ್ತಿದ್ದೀರಲ್ಲ, ಯಾರ್ ನೀವು ಅಂತ ಇಲ್ಲಿ ಕಿಶನ್ ಕೇಳ್ತಾರೆ. ಓಹೋ, ಈ ದೌಲತ್ ಏನ್ ಕಡಿಮೆ ಇಲ್ಲ, ನಾವ್ ಯಾರು ಅಂತ ಹೇಳಿದ್ರೆ ಈ ಪಾರ್ಕಿನ ಅಥಾರಿಟಿ ಮೆಂಬರ್ಸ್. ಅಲ್ಲಿದ್ದ ಇನ್ನೊಬ್ರು ತಾತ ಹೇಳ್ತಾರೆ, ನಮ್ ಬಗ್ಗೆ ಇಷ್ಟೇ ಡೀಟೇಲ್ಸ್ ಸಾಕಾ ಇನ್ನೂ ಬೇಕಾ ಅಂತ ಅಲ್ಲಿದ್ದ ಇನ್ನೊಬ್ರು ತಾತ ಕೇಳ್ತಾರೆ. ಸರ್, ನಾವ್ ಏನ್ ಮಾಡಿದ್ವಿ ಅಂತ ನಮ್ ಮುಂದೆ ಬಂದು ಈ ತರ ಮಾತಾಡ್ತಿದ್ದೀರಾ ಅಂತ ಕಿಶನ್ ಹೇಳ್ಬೇಕಾದ್ರೆ ಅಲ್ಲಿದ್ದ ತಾತ ಹೇಳ್ತಾರೆ, ನಾವೇನು ಮಾತಾಡ್ತಿಲ್ಲ ಕಣಪ್ಪ, ಅಲ್ಲಿರೋದನ್ನೇ ಹೇಳ್ತಿದೀವಿ ಅಂತ ಅಲ್ಲಿದ್ದವರೆಲ್ಲ ಹೇಳ್ತಿರ್ತಾರೆ. ಇದೇನ್ ಪಾರ್ಕ್ ಅನ್ಕೊಂಡಿದೀರಾ ಅಥವಾ ನಿಮ್ ಮನೆ ಅನ್ಕೊಂಡಿದೀರಾ ಅಂತ ಅಲ್ಲಿದ್ದವರು ಕೇಳ್ತಿದ್ರೆ, ಸರ್ ನಾವ್ ಏನ್ ಮಾಡಿದೀವಿ ಅಂತ ಈ ತರ ನೀವು ನಮ್ಮನ್ನ ಪ್ರಶ್ನೆ ಮಾಡ್ತಿದ್ದೀರಾ ಅಂತ ಇಲ್ಲಿ ಕಿಶನ್ ಕೇಳ್ತಾ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ನೀವ್ ಇಲ್ಲಿ ಏನ್ ಮಾಡ್ತಿದ್ದೀರಾ ಅನ್ನೋದನ್ನು ನಮ್ಗೆ ಕಂಪ್ಲೇಂಟ್ ಬಂದಿದೆ, ನೀವಿಬ್ರು ಹೀಗೆ ಕೈ ಕೈ ಹಿಡ್ಕೊಂಡು ಮಾತಾಡ್ತಿರೋದ್ರ ಬಗ್ಗೆ ನಮ್ಗೆ ಕಂಪ್ಲೇಂಟ್ ಬಂದಿದೆ ಅಂತ ಅಲ್ಲಿದ್ದ ವ್ಯಕ್ತಿ ಹೇಳ್ಬೇಕಾದ್ರೆ, ಕಂಪ್ಲೇಂಟ್ ಯಾರ್ ಸರ್ ಈ ತರ ಕಂಪ್ಲೇಂಟ್ ಕೊಟ್ಟಿದ್ದು? ನೀವ್ ಅನ್ಕೊಂಡಂಗೆ ನಾವಿಬ್ರೇನ್ ಕೈ ಕೈ ಹಿಡ್ಕೊಂಡು ಏನ್ ಮಾತಾಡ್ತಾ ಇರ್ಲಿಲ್ವಲ್ಲ, ಜಸ್ಟ್ ನಿಲ್ಲು ಅಂತ ಹೇಳೋದಕ್ಕಷ್ಟೇನೆ ನಾನು ಅವ್ರ ಕೈ ಹಿಡ್ಕೊಂಡಿದ್ದು ಅಷ್ಟೇನೆ ಅಂತ ಇಲ್ಲಿ ಕಿಶನ್ ಹೇಳ್ಬೇಕಾದ್ರೆ, ಯಾಕಪ್ಪ ಸುಳ್ಳು ಹೇಳ್ತಿದ್ಯಾ, ನೀನ್ ಅವ್ರ ಕೈ ಹಿಡ್ಕೊಂಡಿದ್ದು, ಆ ಹುಡ್ಗಿ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಎಲ್ಲ ನಾನು ನೋಡಿದೀನಿ, ನಿಮ್ಮಂತ ಅಮರ ಪ್ರೇಮಿಗಳನ್ನ ನಾವು ಈ ಪಾರ್ಕ್ ಅಲ್ಲಿ ನೋಡಿ ನೋಡಿ ನಮ್ಗೆ ಸಾಕಾಗೋಗಿದೆ ಅಂತ ತಾತ ಹೇಳ್ಬೇಕಾದ್ರೆ ಇಲ್ಲಿ ಕಿಶನ್ ಹಾಗೂ ಪೂಜಾ ಅವರನ್ನೇ ತುಂಬಾ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ನೀವಿಬ್ರು ಅಮರ ಪ್ರೇಮಿಗಳಂತ ಹೇಳಿದ್ಮೇಲೆ ನಿಮ್ಮಿಬ್ರಿಗೆ ಮದ್ವೆ ಮಾಡಿಸ್ಬೇಕು ಅಂತ ಅಲ್ಲಿರೋ ಒಬ್ರು ವ್ಯಕ್ತಿ ಹೇಳ್ಬಿಡ್ತಾರೆ. ಹೌದೌದು ಕರೆಕ್ಟ್ ಅಂತ ಅಲ್ಲಿದ್ದ ತಾತ ಕೂಡ ಹೇಳ್ತಾರೆ. ಆಗ ಪೂಜಾಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಸರ್ ಪ್ಲೀಸ್ ಏನೇನೋ ಹೇಳ್ಬೇಡಿ, ನಾವು ಜಸ್ಟ್ ಮಾತಾಡಕ್ ಬಂದಿದ್ದಷ್ಟೇನೆ, ಬೇರೆ ಏನೋ ಇಲ್ಲ, ಸುಮ್ನೆ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಿದ್ದೀರಾ ಅಂತ ಇಲ್ಲಿ ಪೂಜಾ ಹೇಳಿದಾಗ, ಅಯ್ಯೋ ಬಿಡಮ್ಮ, ಕಳ್ಳ ಯಾವತ್ತಾದ್ರು ತಾನೇ ಕದ್ದೆ ಅಂತ ಒಪ್ಕೋತಾನ ಹೇಳು, ಇಲ್ಲ ತಾನೇ, ಇದು ಹಾಗೇನೆ ಅಂತ ಅಲ್ಲಿರೋ ತಾತ ಹೇಳ್ತಿದ್ರೆ ಇಲ್ಲಿ ತಾಂಡವಂತೂ ತುಂಬಾ ಖುಷಿಯಿಂದ ಸ್ಮೈಲ್ ಮಾಡ್ತಿರ್ತಾರೆ. ನಿಮ್ಮಂತ ಪಾರ್ಕ್ ಅಮರ ಪ್ರೇಮಿಗಳು ಸಿಗಾಕೊಂಡ್ಮೇಲೆ ಇದನ್ನೇ ಎಲ್ರು ಹೇಳೋದು, ನಿಮ್ಮಂತವ್ರನ್ನೆಲ್ಲ ಹೀಗೆ ಬಿಡ್ಬಾರ್ದು ಅಂತ ತಾತ ಹೇಳ್ಬೇಕಾದ್ರೆ ತಾಳಿ ಕಟ್ಟಿಸ್ತೀವಿ ಆಮೇಲೆ ಬಿಡ್ತೀವಿ ಅಂತ ಹೇಳಿ ನಾವ್ ತಾಳಿ ತಲ ಕೊಡು ಅಂತ ಅಲ್ಲಿದ್ದ ವ್ಯಕ್ತಿ ತಾಳಿನ ಕೊಡ್ತಾರೆ. ಇಲ್ಲಿ ಅವ್ರ ತಾಳಿ ಕೊಡ್ಬೇಕಾದ್ರೆ ಆ ಕಡೆ ತಾಂಡವ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡುತ್ತೆ. ಇಲ್ಲಿ ತಾಂಡವ್ ಏನ್ ಮಾಡ್ತಾರೆ ಅಂದ್ರೆ ಫ್ಲಾಶ್ ಬ್ಯಾಕ್ ತೋರಿಸ್ತಾರೆ. ಇಲ್ಲಿ ತಾಂಡವ್ ಪೂಜಾ ಹಾಗೂ ಕಿಶನ್ ನೋಡ್ದಾಗ್ಲೆ ಅಲ್ಲಿರೋ ಪಾರ್ಕ್ ಅಥಾರಿಟಿ ಮೆಂಬರ್ಗೆ ಕಾಲ್ ಮಾಡಿ ಇಲ್ಲಿ ಯಾರೋ ಒಬ್ಬಿಬ್ರು ಪ್ರೇಮಿಗಳು ಬಂದು ನಿಮ್ ಪಾರ್ಕ್ ಹಾಳು ಮಾಡ್ತಿದಾರೆ ಅಂತ ಇಲ್ಲಿ ತಾಂಡವ್ ಅವ್ರೆ ಆ ವ್ಯಕ್ತಿಗೆ ಕಂಪ್ಲೇಂಟ್ ಕೊಟ್ಬಿಟ್ಟಿರ್ತಾರೆ. ನೀವೇ ಏನಾದ್ರೂ ರಿಸಾಲ್ವ್ ಮಾಡ್ತೀರಾ ಅಥವಾ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಾ ಅಂತ ಇಲ್ಲಿ ತಾಂಡವ್ ಹೇಳಿದಾಗ ಆ ಪಾರ್ಕ್ ಅಥಾರಿಟಿ ವ್ಯಕ್ತಿ ಹೇಳ್ತಾರೆ, ಇಲ್ಲ ಇಲ್ಲ ಸರ್ ನಾನೇ ಬರ್ತೀನಿ, ನಾನೇ ಸಾಲ್ವ್ ಮಾಡ್ತೀನಿ ಅಂತ ಇಲ್ಲಿ ಆ ವ್ಯಕ್ತಿ ಹೇಳ್ತಾರೆ. ಇದನ್ನ ತಾಂಡವ್ ನೆನಪಿಸ್ಕೊಂಡು ತುಂಬಾ ಖುಷಿ ಪಡ್ತಿರ್ತಾರೆ. ಇವಳಂತ ಕಲ್ಚರ್ ಇಲ್ದಿರೋ ಹುಡುಗಿಗೆ, ಇವನಂತ ತಲೆ ಕೆಟ್ಟಿರೋ ಹುಡುಗನಿಗೆ ಹೀಗೆ ಮಾಡ್ಬೇಕು ಅಂತ ಅಲ್ಲಿ ತಾತ ಹೇಳ್ತಿದ್ರೆ, ಇವಳು ಹಾಕೊಂಡಿರೋ ಬಟ್ಟೆ, ಇವಳು ಹಾಕೊಂಡಿರೋ ಮೇಕಪ್ ನೋಡಿದ್ರೆ ಗೊತ್ತಾಗುತ್ತೆ ಇವಳು ಎಂತವಳು ಅಂತ ಅಲ್ಲಿರೋ ಪಾರ್ಕ್ ಅಥಾರಿಟಿ ಅಂದ್ರೆ ಅಲ್ಲಿರೋ ಅಂಕಲ್ ಒಬ್ರು ಹೇಳ್ತಾರೆ. ಆಗ ಪೂಜಾನಂತ ಅವ್ರ ಮಾತು ಕೇಳಿ ತುಂಬಾ ಬೇಜಾರಾಗ್ಬಿಡುತ್ತೆ. ಏನಮ್ಮ ಇದು ಮನೆಯವ್ರಿಗೆಲ್ಲ ವಿಷಯ ಗೊತ್ತಾ ಅಥವಾ ಏನೋ ಸ್ಪೆಷಲ್ ಕ್ಲಾಸ್ ಅದು ಇದು ಅಂತ ಹೇಳ್ ಬಂದಿದ್ಯಾ ಅಂತ ಅಲ್ಲಿರೋ ವ್ಯಕ್ತಿ ಕೇಳ್ತಾರೆ. ಇವಳ ಮುಖ ನೋಡಿದ್ರೆ ಗೊತ್ತಾಗಲ್ವಾ ಇವಳು ಸುಳ್ಳೇಳೆ ಬಂದಿರ್ತಾಳೆ ಅಂತ ಇಲ್ಲಿ ಆ ತಾತ ಹೇಳ್ತಿರ್ತಾರೆ. ಯಾಕ್ರಿ ಏನೇನೋ ಮಾತಾಡ್ತಿದೀರಾ, ಬಾಯ್ನ ಸ್ವಲ್ಪ ಬಿಗಿ ಹಿಡಿದು ಮಾತಾಡಿ. ನೀವಂದ ಅನ್ಕೊಳ್ಳೋ ತರ ಇಲ್ಲಿ ಏನು ನಡೀತಿಲ್ಲ. ಏನ್ ಕಲ್ಚರ್ ಬಗ್ಗೆ ಎಲ್ಲ ಮಾತಾಡ್ತಿದ್ದೀರಲ್ಲ, ಒಂದ್ ಹುಡ್ಗ ಹುಡ್ಗಿ ಪಾರ್ಕ್ ಅಲ್ಲಿ ಬಂದ್ ಮಾತಾಡಿದ ತಕ್ಷಣ ಕಲ್ಚರ್ ಇಲ್ಲ ಇರಲ್ಲ ಅಂತ ಅನ್ಕೊಂಡಿದೀರಾ? ನೋಡಿ, ನೀವ್ ನೋಡಿರೋ ಬೇರೆ ಹುಡ್ಗಿರು ಆ ರೀತಿ ಇರ್ಬೋದೇನೋ, ಅದೇ ಪೂಜಾ ಇದಾರಲ್ಲ ಅವಳು ಆ ತರ ಅಲ್ಲ ಅಂತ ಇಲ್ಲಿ ಕಿಶನ್ ಹೇಳ್ತಿದ್ರೆ ಪೂಜಾಗಂತೂ ಕಿಶನ್ ಮಾತ್ ಕೇಳಿ ತುಂಬಾನೇ ಖುಷಿ ಆಗ್ತಿರುತ್ತೆ. ಹೌದೌದು, ಸಿಗಾಕೊಂಡ್ಮೇಲೆ ಎಲ್ರು ಹೀಗೆ ಹೇಳೋದು ಅಂತ ಅಲ್ಲಿರೋ ವ್ಯಕ್ತಿ ಹೇಳ್ತಾರೆ. ಏನ್ ಮಾತಾಡ್ತಿದ್ದೀರಾ ನೀವು, ಸಿಗಾಕೊಳ್ಳೋ ಅಂತ ನಾವೇನ್ ಮಾಡಿದೀವಿ? ಫಸ್ಟ್ ಆಫ್ ಆಲ್ ನೀವು ಹುಡ್ಗಿ ಆತರ ಬಟ್ಟೆ ಹಾಕೊಂಡಿದ್ದಾಳೆ, ಆ ಮೇಕಪ್ ಹಾಕೊಂಡಿದ್ದಾಳೆ ಅಂತ ನೀವು ಜಡ್ಜ್ ಮಾಡ್ತಿದ್ದೀರಲ್ಲ, ಫಸ್ಟ್ ಆ ಮೆಂಟಾಲಿಟಿನ ಬಿಟ್ಬಿಡಿ ನೀವು. ಇವಳು ನಮ್ ಜಿಮ್ ಅಲ್ಲಿ ಕೆಲಸ ಮಾಡ್ತಿದ್ಲು, ಈಗ ಅವಳು ರಿಸೈನ್ ಮಾಡಿದಾಳೆ, ಹಾಗೆ ಅವ್ರ ಅಕ್ಕ ತೋರಿಸಿರೋ ಹುಡುಗನೇ ಮದ್ವೆ ಆಗ್ತಿದ್ದಾಳೆ ಅಂತ ಕಿಶನ್ ಹೇಳ್ಬೇಕಾರೆ ಅಲ್ಲಪ್ಪ ಅದು ಅಂತ ಅಲ್ಲಿರೋ ವ್ಯಕ್ತಿ ಹೇಳಕ್ ಬರ್ತಾರೆ. ಸರ್ ಪ್ಲೀಸ್ ದಯವಿಟ್ಟು ಏನೇನೋ ಮಾತಾಡೋದಕ್ಕೆ ಬರ್ಬೇಡಿ ಈಗ ನೀವು. ಪೂಜಾ ಒಂದು ಸಂಪ್ರದಾಯಸ್ಥ ಫ್ಯಾಮಿಲಿಯಿಂದ ಬಂದಿರೋ ಹುಡುಗಿಯವಳು, ಅವ್ರ ಅಕ್ಕ ಹಾಕಿರೋ ಗೆರೆನ ದಾಟೋದಿರ್ಲಿ, ಅವಳು ಅದನ್ನ ತುಳಿಯೋದು ಇಲ್ಲ. ಇಂಥ ಹುಡುಗಿ ಬಗ್ಗೆ ಏನೇನೋ ಮಾತಾಡೋದು ಚೆನ್ನಾಗ್ ಕಾಣಿಸಲ್ಲ ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ಏನಪ್ಪಾ ಏನ್ ಮಾಡ್ತೀಯ ನೀನು ಅಂತ ಇಲ್ಲಿ ಆ ತಾತ ಕೇಳ್ಬೇಕಾದ್ರೆ ನಾನೇನ್ ಮಾಡ್ತೀನಾ, ಅದೇನೋ ಹೇಳಿದ್ರಲ್ಲ ಪೊಲೀಸ್ ಕರ್ಸ್ತೀನಿ ಅಂತ, ಕರ್ಸಿ ನಾನು ಮಾತಾಡ್ತೀನಿ, ಕಾನೂನ್ ಏನಂತ ನಂಗೆ ಚೆನ್ನಾಗ್ ಗೊತ್ತಿದೆ ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ಪಾಪ ಹಿರಿಯರಂತ ಮರ್ಯಾದೆ ಕೊಟ್ರೆ ಬಾಯಿ ಬಂದಂಗೆಲ್ಲ ಮಾತಾಡ್ತಿದ್ದೀರಲ್ಲ, ಮಾಡ್ರಿ ನೀವು ಕಂಪ್ಲೇಂಟ್ ಮಾಡಿ, ನಾನು ಕಂಪ್ಲೇಂಟ್ ಮಾಡ್ತೀನಿ. ಹುಡ್ಗಿ ಬಗ್ಗೆ ಸುಮ್ನಿರೋ ಹುಡ್ಗಿ ಬಗ್ಗೆ ಹೀಗೆಲ್ಲ ಮಾತಾಡ್ತಿದ್ದಾರೆ ಅಂತ ಮಹಿಳಾ ಸಂಘದವ್ರನ್ನ ಕರಿತೀನಿ, ನೋಡೇ ಬಿಡ್ತೀನಿ ಅದೇನಾಗುತ್ತೆ ಅಂತ. ಯಾಕೆ ಸುಮ್ನಾದ್ರಿ ಮಾತಾಡಿ ಈಗ ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ನಂಗೆ ಯಾಕೋ ಈ ಪೊಲೀಸು ಎಲ್ಲ ಬೇಡ ಅನ್ಸ್ತಿದೆ ಅಂತ ಆ ತಾತ ಹೇಳ್ತಿರ್ತಾರೆ. ಹುಡ್ಗ ಯಾಕೋ ಜನನ ಕಾಣಿಸ್ತಿದ್ದಾನೆ, ಒಳ್ಳೆಯವನು ಅನ್ಸುತ್ತೆ. ಆಮೇಲೆ ಪೊಲೀಸ್ ಬಂದು ಕೈ ಹಿಡಿದು ಒಂದ್ ಹುಡ್ಗಿನ ಕರೆದ್ರೆ ಏನ್ ತಪ್ಪು ಅಂತ ನಮ್ನೆ ಪ್ರಶ್ನೆ ಮಾಡಿದ್ರೆ ನಾವ್ ಏನ್ ಮಾಡೋದು? ಆಮೇಲೆ ಸುಮ್ನೆ ಮಹಿಳಾ ಸಂಘ ಅದು ಇದು ಅಂತ ಹೇಳಿದ್ರೆ ನಮ್ಗೆ ದೊಡ್ಡ ಸಮಸ್ಯೆ ಆಗುತ್ತೆ, ಇಲ್ಲಿಗೆ ಬಿಟ್ಬಿಡೋಣ ಅಂತ ಆ ತಾತ ಅಲ್ಲಿರೋ ಪಾರ್ಕ್ ಅಥಾರಿಟಿ ವ್ಯಕ್ತಿಗೆ ಹೇಳ್ತಿರ್ತಾರೆ. ಸರಿ ಆಯ್ತು ಮೊದ್ಲು ಹೊರಡಿ ಅಂತ ಅಲ್ಲಿರೋ ವ್ಯಕ್ತಿ ಹೇಳ್ಬೇಕಾರೆ ಹೋಗ್ಬೇಕಾಗಿದ್ದು ನೀವಲ್ಲ, ಹೋಗ್ಬೇಕಾಗಿರೋದು ನಾವಲ್ಲ, ನೀವು ನೀವು ಮೊದ್ಲು ಹೊರಡಿ ಅಂತ ಇಲ್ಲಿ ಕಿಶನ್ ಅಲ್ಲಿರೋರ್ಗೆ ಹೇಳ್ತಾರೆ. ಆಮೇಲೆ ಅಲ್ಲಿರೋ ತಾತ ತಾತ ಹಾಗೂ ಪಾರ್ಕ್ ಅಥಾರಿಟಿ ಅಂತ ಬಂದಿರೋ ವ್ಯಕ್ತಿ ಎಲ್ರು ಹೊರಟೋಗ್ತಾರೆ. ಇಲ್ಲಿ ತಾಂಡವ್ ಮಾತ್ರ ತುಂಬಾನೇ ಬೇಜಾರಾಗ್ತಿರುತ್ತೆ. ಆಮೇಲೆ ಇಲ್ಲಿ ತಾಂಡವ್ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೆ ಹೋಗ್ತಾರೆ. ಪೂಜಾ ಅಂದ್ರೆ ಅಲ್ಲಿ ಸಾರಿ, ನಾನು ಇಲ್ಲಿಗೆ ಕರ್ದಿರ್ಲಿಲ್ಲ ಅಂತಿದ್ರೆ ನೀನು ಬರ್ತಾನೆ ಇರ್ಲಿಲ್ಲ. ಅಷ್ಟಕ್ಕೂ ಈ ಪಾರ್ಕ್ ಅಥಾರಿಟಿ ಅವ್ರು ಇಷ್ಟೊಂದು ಚೀಪ್ ಆಗಿ ಮಾತಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಪೂಜಾ. ಅವ್ರು ಮಾತಾಡಿದ್ದು ತಪ್ಪೆ, ಅಂದ್ರೆ ಸಾರಿ ಪೂಜಾ, ಅವ್ರಗಳ ಮಾತಿಂದ ನಿಂಗೆ ಏನಾದ್ರು ಹರ್ಟ್ ಆಗಿದ್ರೆ ಅಂದ್ರೆ ಸಾರಿ ಪೂಜಾ, ಹುಷಾರಾಗಿ ಮನೆಗೆ ಹೋಗು ಪೂಜಾ, ನಿನ್ ಮುಂದಿನ ಲೈಫ್ ಚೆನ್ನಾಗಿರ್ಲಿ, ಒಳ್ಳೆ ಹುಡುಗನೇ ಸಿಗ್ಲಿ, ಚೆನ್ನಾಗಿರು, ಆಲ್ the best ಅಂತ ಇಲ್ಲಿ ಕಿಶನ್ ಅವರು ತುಂಬಾ ಬೇಜಾರ್ ಮಾಡ್ಕೊಂಡು ಪೂಜಾಗೆ ಹೇಳ್ತಿರ್ತಾರೆ. ಆದ್ರೆ ಪೂಜಾ ಮಾತ್ರ ಏನು ಮಾತಾಡ್ತೆ ಹಾಗೆ ಬೇಜಾರಲ್ಲಿ ಕಿಶನ್ ನೋಡ್ತಿದ್ರೆ ಇಲ್ಲಿ ಕಿಶನ್ ಅವರು ಅಲ್ಲಿಂದ ಹೊರಟೆ ಹೋಗ್ತಾರೆ. ಆ ಕಡೆ ಪಾರ್ಕ್ ಅಲ್ಲಿ ತಾಂಡವ್ ತುಂಬಾ ಕೋಪ ಮಾಡ್ಕೊಂಡು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಕೋಪದಲ್ಲಿ ಓಡಾಡ್ತಿರ್ತಾರೆ. ಡ್ಯಾಮಿಡ್ ಏನ್ ಕರ್ಮನ ಏನೋ ಈ ಅಥಾರಿಟಿ ಅವ್ರದ್ದು, ಕೊಟ್ಟಿರೋ ಒಂದ್ ಕೆಲ್ಸನ ಸರಿಯಾಗಿ ಮಾಡಕ್ಕಾಗ್ಲಿಲ್ವಲ್ಲ, ಸುಮ್ನೆ ಇವರಿಬ್ರ ಮೇಲೆ ಏನಾದ್ರು ಕಂಪ್ಲೇಂಟ್ ರೈಸ್ ಮಾಡ್ಬೋದಾಗಿತ್ತವ್ರು, ಸುಮ್ನೆ ಬಿಡ್ಬಾರ್ದು ಇವ್ರನ್ನ ಅಂತ ಹೇಳಿ ಇಲ್ಲಿ ತಾಂಡವ್ ಮತ್ತೆ ಆ ಪಾರ್ಕ್ ಅಥಾರಿಟಿ ಅವ್ರಿಗೆ ಕಾಲ್ ಮಾಡ್ತಾರೆ. ಯಾರ್ ನೀವು ಅಂತ ಇಲ್ಲಿ ಪಾರ್ಕ್ ಅಥಾರಿಟಿ ವ್ಯಕ್ತಿ ಕೇಳ್ತಿದ್ರೆ ಅದೇ ಸ್ವಲ್ಪ ಹೊತ್ತಿಂದೆ ಏನೋ ಪ್ರೇಮಿಗಳು ಬಂದಿದ್ರು ಅಂತ ಹೇಳಿದಲ್ಲ ನಾನೇ ಅಂತ ಈ ಕಡೆ ತಾಂಡವ್ ಹೇಳ್ತಾರೆ. ಆ ಹೇಳಿ ಅಂತ ಆ ವ್ಯಕ್ತಿ ಕೇಳ್ತಾರೆ. ಅಲ್ಲ ಕಂಡ್ರೆ ಸುಮ್ನೆ ಅವರಿಬ್ರು ಮೇಲೆ ಕೇಸ್ ಹಾಕದ್ ಬಿಟ್ಟು ಯಾಕೆ ಅಷ್ಟು ಈಸಿಯಾಗಿ ಕಟ್ಕೊಬಿಟ್ರಿ, ಹೋಗಿ ಹೋಗಿ ಅವ್ರಿಗೊಂದ್ ಮಾತು ನಂಬ್ಕೊಂಡು ಬಿಟ್ಬಿಟ್ಟಲ್ಲ ಅಂತ ಇಲ್ಲಿ ತಾಂಡವ್ ಹೇಳ್ಬೇಕಾರೆ ಹಲೋ ಮಿಸ್ಟರ್ ಅರ್ಕೊಂಡು ಎಲ್ಲೋ ನಿಂತಿರೋ ಬಂತು ನೀವೇ ಬಂದ್ ಮಾತಾಡ್ಬೋದಾಗಿತ್ತಲ್ಲ ಅಂತ ಇಲ್ಲಿ ಆ ವ್ಯಕ್ತಿ ತಾಂಡವ್ಗೆ ಹೇಳ್ತಾರೆ. ಏನ್ರಿ ಬರೀ ಫೋನಲ್ಲೇ ಎದುರಾಡ್ತಿದ್ದೀರಲ್ಲ, ಆ ಹುಡ್ಗ ತುಂಬಾ ಜೆನ್ಯೂನ್ ಪರ್ಸನ್ ಅನ್ಸ್ತು, ಒಳ್ಳೆ ಹುಡ್ಗ ಅನ್ಸ್ತು, ಅದಕ್ಕೆ ಬಿಟ್ಟು ಕಳ್ಸಿದ್ವಿ, ಸುಮ್ನೆ ಏನು ಮಾತಾಡ್ದೆ ಸುಮ್ನೆ ಕಾಲ್ ಕಟ್ ಮಾಡ್ರಿ ಅಂತ ಇಲ್ಲಿ ಪಾರ್ಕ್ ಅಥಾರಿಟಿ ವ್ಯಕ್ತಿ ತಾಂಡವ್ಗೆ ಬೈದು ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಡ್ಯಾಮಿಡ್, ಇದ್ ಒಂದ್ ವಿಷಯದಲ್ಲಿ ಭಾಗ್ಯನ ಹೇಗಾದ್ರೂ ಲಾಕ್ ಮಾಡೋಣ ಅನ್ಕೊಂಡೆ, ನೋಡಿದ್ರೆ ಆ ಇಡಿಯಟ್ಸ್ ಬಿಟ್ಕೊಟ್ಬಿಟ್ರು ಅಂತ ಇಲ್ಲಿ ತಾಂಡವ್ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಪೂಜಾ ಎಂಟ್ರಿ ಆಗುತ್ತೆ. ಇದಕ್ಕೆಲ್ಲ ನೀವೇ ಕಾರಣನ ಭಾವ ಅಂತ ಆ ಕಡೆ ಪೂಜಾ ಧ್ವನಿ ಕೇಳಿ ತಾಂಡವ್ಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಆ ಕಡೆ ಪೂಜಾ ಅವರು ಆ ಚೀಟಿ ಜೊತೆ ಇನ್ನೊಂದು ಒಡವೆ ಚೀಟಿನೂ ಹಾಕ್ಬೇಕಾಗಿತ್ತು ಅಂತ ಫೋನ್ ಮಾತಾಡ್ತಿರ್ಬೇಕಾದ್ರೆ ಫೋನ್ ಅಲ್ಲಿ ಮಾತಾಡ್ತಿರೋ ವ್ಯಕ್ತಿ ಆಗುತ್ತೆ ಮೇಡಮ್, ಲೇಟ್ ಏನಾಗಲ್ಲ, ಬಂದು ಚೀಟಿ ಹಾಕಿ ಅಂತ ಇಲ್ಲಿ ಭಾಗ್ಯಗೆ ಹೇಳ್ತಿರ್ತಾರೆ. ಆ ಕಡೆ ಕುಸುಮ ಬಂದು ಏನಮ್ಮ ಒಡವೆ ಮತ್ತೆ ಚೀಟಿ ಅಂತಿದ್ದಲ್ಲ ಅಂತ ಇಲ್ಲಿ ಕುಸುಮ ಅವರು ಭಾಗ್ಯನ ಕೇಳಿದಾಗ, ಹೌದು ಅತ್ತೆ, ನಮ್ ಪೂಜೆ ಮದ್ವೆಗೆ ಈಗಲೇ ತಯಾರಿ ಮಾಡ್ಕೊಡ್ತಿದೀನಿ, ನಮ್ ಪೂಜೆ ಮದ್ವೆ ಎಷ್ಟು ಚೆನ್ನಾಗ್ ಆಗ್ಬೇಕು ಅಂದ್ರೆ ತುಂಬಾನೇ ಗ್ರ್ಯಾಂಡ್ ಆಗಿ ಆಗ್ಬೇಕು, ನನ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಇದನ್ನ ಸುನಂದ ಕೇಳ್ಕೊಂಡು ತುಂಬಾ ಖುಷಿಯಿಂದ ಏನ್ ಭಾಗ್ಯ, ಏನೋ ಒಡವೆ ಅಂತಿದ್ದಲ್ಲ, ಏನೇ ಭಾಗ್ಯ ದುಡ್ಡುನು ಅಂತಿದ್ದಲ್ಲ ಅಂತ ಹೇಳಿದಾಗ, ಹೌದಮ್ಮ ಒಡವೆ ಚೀಟಿ ಮತ್ತೆ ದುಡ್ಡಿನ ಚೀಟಿ ಎಲ್ಲ ಹಾಕಿದೀನಿ, ನನ್ ಕೈಲಿ ಎಷ್ಟಾಗುತ್ತೆ ಅಷ್ಟ್ ಮಾಡ್ತೀನಿ ಅಂತ ಇಲ್ಲಿ ಇಲ್ಲಿ ಪೂಜಾ ಬಗ್ಗೆ ಭಾಗ್ಯ ಹೇಳ್ಬೇಕಾದ್ರೆ ಸುನಂದ ಅವರು ಹೌದು ಕಣೆ, ಅವಳಿಗೆ ಇಷ್ಟು ಗ್ರಾಮು ಅಷ್ಟು ಕೆಜಿ ಚಿನ್ನ ಹಾಕ್ಲೇಬೇಕು ಅಂತ ಇಲ್ಲಿ ಸುನಂದ ಹೇಳ್ತಾರೆ. ಆಗ ಇಲ್ಲಿ ಕುಸುಮ ಅವರು ಏನ್ರಿ ನಮ್ ಭಾಗ್ಯ ಏನಾದ್ರು ಒಡವೆ ಅಂಗಡಿ ಇಟ್ಕೊಂಡಿದ್ದಾಳ ಅಂತ ಹೇಳಿದಾಗ, ಒಡವೆ ಅಂಗಡಿ ಇಟ್ಕೊಂಡಿದ್ದಾಳೆ ಏನೋ ನಂಗೆ ಗೊತ್ತಿಲ್ಲ, ಒಟ್ನಲ್ಲಿ ಅವ್ಳ ತಂಗಿ ಮದ್ವೆ ಜವಾಬ್ದಾರಿ ಅವಳೇ ತಗೊಂಡಿರೋದ್ರಿಂದ ಗ್ರ್ಯಾಂಡ್ ಆಗಿ ಮದ್ವೆ ಮಾಡ್ಬೇಕು ಅಂತ ಇಲ್ಲಿ ಸುನಂದ ಹೇಳ್ತಾರೆ. ನೋಡಮ್ಮ, ನನ್ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನ್ ಮಾಡೇ ಮಾಡ್ತೀನಿ, ಎಷ್ಟೇ ಆದ್ರೂ ಅವಳು ನನ್ ತಂಗಿ ಅಲ್ವಾ, ಆ ಜವಾಬ್ದಾರಿ ನಂದು ಅಂತ ಈ ಕಡೆ ಭಾಗ್ಯ ಹೇಳ್ತಾರೆ. ಆ ಕಡೆ ತಾಂಡವ್ ಹಾಗೂ ಪೂಜಾ ಮುಖಾಮುಖಿ ಆಗ್ತಾರೆ. ಹಾಗೆ ಅನ್ಕೊಂಡೆ ಪಾರ್ಕ್ ಅಲ್ಲಿ ಎಲ್ಲ ಮೆಚುರಿಟಿ ಇರೋರೇ ಕಾಣಿಸ್ತಿರ್ತಾರೆ, ಈ ತರ ಚೀಪ್ ಮೆಂಟಾಲಿಟಿ ಇರೋದ್ ಯಾರು ಇರಲ್ವಲ್ಲ ಅಂತ ಥಿಂಕ್ ಮಾಡ್ತಿದ್ದೆ ನಾನು, ನಿಮ್ಮಂತವ್ರು ಇರ್ಬೇಕಾದ್ರೆ ಇನ್ನೇನಾಗುತ್ತೆ ಅಂತ ಇಲ್ಲಿ ಪೂಜಾ ತಾಂಡವ್ಗೆ ಮುಖಕ್ಕೆ ಹೊಡೆಯೋ ಹಾಗೆ ಹೇಳ್ಬಿಡ್ತಾರೆ. ಆಗ ಪಾರ್ಕ್ ಅಲ್ಲಿ ಹೋಗ್ತಿರೋದ್ನೆಲ್ಲ ತಾಂಡವ್ ಪೂಜಾನೆ ನೋಡ್ತಿರ್ತಾರೆ. ಇಲ್ಲಿ ತಾಂಡವ್ರಿಗೆ ಅಲ್ಲಿರೋ ಜನಗಳೆಲ್ಲ ತಾಂಡವ್ ನೋಡ್ತಿರೋದ್ರಿಂದ ತಾಂಡವ್ಗೆ ಸ್ವಲ್ಪ ಅವಮಾನ ಆಗ್ತಿರುತ್ತೆ. ಆಗ ಆದವರು ನಾತಿ ತಂದೆ ಸಮಾನಕ್ಕೆ ನಿಂತು ಜೊತೆ ಇರ್ಬೇಕು, ಆದ್ರೆ ನೀವು ಇಂಥ ಚೀಪ್ ಕೆಲಸ ಮಾಡಿದಿರಲ್ಲ ತೂ ನಿಮ್ಗೆ ನಾಚಿಕೆ ಆಗಲ್ವಾ, ನಿಮ್ ನಾದ್ನಿ ಮರ್ಯಾದೆ ಎಲ್ಲ ನೀವೇ ಜನ ತುಂಬಾ ತೆಗಿತಿದ್ರಲ್ಲ ಚೀತು ಅಂತ ಇಲ್ಲಿ ಪೂಜಾ ಬೈತಿರ್ತಾರೆ. ಅಲ್ಲಿದ್ದ ಜನಗಳೆಲ್ಲ ತಾಂಡವ್ ಹಾಗೂ ಪೂಜಾನೆ ನೋಡ್ತಿರ್ತಾರೆ. ಅಷ್ಟು ಹೋಲ್ಡ್ your tongue ಅಂತ ಇಲ್ಲಿ ತಾಂಡವ್ ಬೈತಿದ್ರೆ, ಏನ್ ಹೋಲ್ಡ್ your tongue, ಮಾಡೋ ಮನೆ ಕೆಲ್ಸ ಎಲ್ಲ ಮಾಡ್ಬಿಟ್ಟು ಹೋಲ್ಡ್ your tongue ಅಂತ ಈಗ ಯೋಗ್ಯತೆ ಏನು ಅಂತ ಈಗ ನಂಗೆ ಚೆನ್ನಾಗ್ ಗೊತ್ತಾಯ್ತು. ಇದಕ್ಕೆ ನಿಮ್ ಜೊತೆ ಯಾರು ಇಷ್ಟ ಇರೋದಕ್ಕೆ ಇಷ್ಟಪಡಲ್ಲ, ಅದಕ್ಕೋಸ್ಕರನೇ ಹೆತ್ ಅಪ್ಪ ಅಮ್ಮನೇ ನಿಮ್ಮನ್ನ ಬೇಡ ಅಂತ ದೂರ ಇಟ್ಟಿರೋದು ಅಂತ ಇಲ್ಲಿ ಪೂಜಾ ಬೈತಿದ್ರೆ ಅಕ್ಕಪಕ್ಕ ಜನಗಳೆಲ್ಲ ಏನ್ರಿ ಈ ವ್ಯಕ್ತಿ ಅಪ್ಪ ಅಮ್ಮನೆ ಬಿಟ್ಬಿಟ್ಟಿದಾರ ಅಂತ ಕೆಟ್ಟ ಮನುಷ್ಯನ ಇವನು ಅಂತ ಎಲ್ರು ನೋಡಿ ನಗ್ತಿರ್ತಾರೆ ತಾಂಡವನ. ನಿಮ್ಮಮ್ಮ ನಿನ್ನಂತ ಕೆಟ್ಟ ಮಗನ ಬಯಸಿರೋದಕ್ಕೆ ದಿನ ಅವ್ರಿಗೆ ಅವ್ರೆ ಶಾಪ ಹಾಕೋತಿದ್ದಾರೆ, ಬೈಕೋತಿದ್ದಾರೆ ಅಂತ ಇಲ್ಲಿ ಪೂಜಾ ಹೇಳ್ತಾರೆ. ನೀನ್ ಯಾರೇ ಅಂತ ಇಲ್ಲಿ ಪೂಜಂಗೆ ಹೇಳಕ್ ಹೋಗ್ಬೇಕಾರೆ ತಾಂಡವ್ ಏನು ಮಾತಾಡ್ಬೇಡಿ, ನಿಮ್ಮಂತವ್ರ ಜೊತೆ ನಮ್ಮ ಅಕ್ಕ ಜೀವನ ಬದುಕುದ್ಲಲ್ಲ, ಅದ್ ಹೆಂಗ್ ಬದುಕುದ್ಲೋ ಅಲ್ಲ, ಮನುಷ್ಯ ಆಗಿರೋ ನಿಮ್ಗೆ ಸ್ವಲ್ಪನಾದ್ರು ಕರುಣೆ ಪ್ರೀತಿ ಸಂಬಂಧಗಳ ಬಗ್ಗೆ ಬೆಲೆ ಬೇಡವಾ? ಎಲ್ಲರಿಗಿಂತ ಹೆಚ್ಚಾಗಿ ನಿಮ್ಗೆ ಹಾಗೇನೆ ಮುಖ್ಯ ಅಲ್ವಾ, ಹಾಗೆ ಸಾಧಿಸ್ಬೇಕಲ್ವಾ ನೀವು? ನನ್ನ ಅಕ್ಕನ ಮುಂದೆ ಗೆಲ್ಲಕ್ಕಾಗಲ್ಲ ಅಂತ ತಾನೇ ಇಂಥ ಚೀಪ್ ಕೆಲಸ ಮಾಡ್ತೀರಾ ನೀವು ಅಂತ ಪೂಜಾ ಬೈದ್ ಬಿಡ್ತಾರೆ. ಹಾಕು ಮುಚ್ಚೆ ಬಾರಿ ಏನೋ ದೊಡ್ಡ ಸಂಸ್ಕಾರಿ ಅನ್ನೋದರ ಮಾತಾಡ್ತಿದ್ಯಾ, ಮಾಡೋದೆಲ್ಲ ಕಚಡ ಕೆಲಸ, ಮಾತಾಡೋದ್ ಮಾತ್ರ ದೊಡ್ಡ ಸಾಚ ತರ, ಇನ್ನು ಸೇಮ್ ನಿಮ್ಮ ಅಕ್ಕನ್ ತರನೇ ಅವಳು ಹೀಗೆ ಮಾನ್ಗೆಟ್ಟವಳೆ ಅಂತ ತಾಂಡವ್ ಬೈತಿದ್ರೆ ಇಲ್ಲಿ ಪೂಜಾಗಂತೂ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ನೀವು ಮಾಡ್ತಿದ್ದೀರಲ್ಲ ಕೆಲ್ಸ ನನ್ನ ಅಕ್ಕ ಕೊಟ್ಟಿರೋ ಭಿಕ್ಷೆ, ಇನ್ ಮುಂದೆ ನಾನು ಸ್ವಲ್ಪ ನೆಟ್ಟು ಬದುಕಿ ಅಂತ ಹೋಗ್ತಾ ಇಲ್ಲಿ ಪೂಜಾ ಬೈತಾರೆ. ನೀವು ನಮ್ಮ ಅಕ್ಕನ್ ಕಾಲ್ ತುಳ್ಗು ಸಮ ಇಲ್ಲ, ಅವಳ ಬಗ್ಗೆ ಮಾತಾಡೋ ಯೋಗ್ಯತೆನೂ ಇಲ್ಲ, ನಿಮ್ಗೆ ಅರ್ಹತೆನೂ ಇಲ್ಲ, ಡ್ಯಾಮಿಡ್ ಅಂತ ಬೈದು ಇಲ್ಲಿ ಪೂಜಾ ಅಲ್ಲಿಂದ ಹೊರಟೆ ಹೋಗ್ತಾರೆ. ಆಮೇಲೆ ಇಲ್ಲಿ ತಾಂಡವ್ ತುಂಬಾ ಕೋಪ ಮಾಡ್ಕೊಂಡು ಅಲ್ಲೇ ನಿಂತಿರ್ತಾರೆ. ಆ ಕಡೆ ಭಾಗ್ಯ ಮನೇಲಿ ತನ್ವಿ ಹಾಗೂ ತನ್ಮಯ್ ಅವರು ರಿಮೋಟ್ಗೋಸ್ಕರ ಜಗಳ ಆಡ್ತಿರ್ತಾರೆ. ಅಲ್ಲಿಗೆ ಭಾಗ್ಯ ಹಾಗೂ ಕುಸುಮ ಬಂದು ಏನು ಒಳ್ಳೆ ಚಿಕ್ಕ ಮಕ್ಳ ತರ ಆಡ್ತೀರಾ, ರಿಮೋಟ್ಗೋಸ್ಕರ ಜಗಳ ಆಡ್ತಾರ ಅಂತ ಹೇಳಿ ಇಲ್ಲಿ ಕುಸುಮ ಅವರು ರಿಮೋಟ್ ಇಸ್ಕೋತಾರೆ. ಆಮೇಲೆ ಇಲ್ಲಿ ಭಾಗ್ಯ ಅವ್ರು ಅಯ್ಯೋ ನಿಮ್ಮಿಬ್ರ ಜಗಳದಿಂದ ನನ್ ಪೂಜಾ ಮದ್ವೆದೆ ಮತ್ತೋಗಿದೆ, ಅತ್ತೆ ಯಾರೋ ಪೂಜಾರಿ ನಂಬರ್ ಕೊಟ್ಟಿದ್ರು ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಮಾಡಿ ಒಳ್ಳೆ ಹುಡುಗ ಸಂಬಂಧ ಇದ್ರೆ ಹೇಳಿ ಅಂತ ಇಲ್ಲಿ ಭಾಗ್ಯ ಹೇಳಿ ಕಾಲ್ ಕಟ್ ಮಾಡ್ಬೇಕಾದ್ರೆ ಇಲ್ಲಿ ತಾಂಡವ್ ಅವರು ಭಾಗ್ಯ ಮನೆಗೆ ಬಂದೇ ಬಿಡ್ತಾರೆ. ಬಂದ್ರು ಬಂದ್ರು ತಾಂಡವ್ ಸೂರ್ಯವಂಶಿ ಅವರು. ಅಲ್ಲಪ್ಪ, ನಿಮ್ಗೆ ಈ ಮನೆ ಹೊಸ್ಲು ತುಳಿಲಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ವಾ? ಏನೋ ಒಂದ್ ನೆಪ ಇಟ್ಕೊಂಡು ತಾವು ಬರ್ಲೇಬೇಕಲ್ವಾ ಅಂತ ಇಲ್ಲಿ ಕುಸುಮ ತಾಂಡವ್ಗೆ ಹೇಳ್ತಿರ್ತಾರೆ. ಅಮ್ಮ, ನನ್ ಬರ್ಲೇಬೇಕಲ್ಲ, ನಾನು ಏನೋ ವಿಷಯ ಹೇಳೋದಿಕ್ಕೆ ಅಂತ ಬಂದಿದ್ದೀನಿ, ಅದ್ ಹೇಳಲೇಬೇಕಲ್ಲಮ್ಮ ನಾನು ನಿಮ್ಗೆ ಅಂತ ತಾಂಡವ್ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಸುನಂದ ಹಾಗೂ ಸುಂದ್ರಿ ಬರ್ತಾರೆ. ಏನ್ ವಿಷಯ ಅಂತ ಇಲ್ಲಿ ಕುಸುಮ ಅವರು ಕೇಳ್ತಾರೆ. ಭಾಗ್ಯಲಕ್ಷ್ಮಿ ಇದ್ದಾಳಲ್ಲ, ಅವ್ರ ಮುದ್ದಿನ ತಂಗಿ ಪೂಜನ್ ಬಗ್ಗೆ ಅಂತ ತಾಂಡವ್ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಸುನಂದ ಅವ್ರಿಗೆ ಕೋಪ ಬಂದ್ಬಿಡುತ್ತೆ. ಪೂಜನ್ ವಿಷಯನ ಏನದು ಅಂತ ಇಲ್ಲಿ ಸುನಂದ ಅವರು ಕೇಳ್ತಾರೆ. ಅಲ್ಲ, ನೀವೆಲ್ಲ ನೋಡಿದ್ರೆ ಪೂಜನ್ಗೆ ಒಂದ್ ಒಳ್ಳೆ ಹುಡುಗನ ಹುಡುಕ್ಬೇಕು ಅಂತ ಪುರೋಹಿತರಿಗೆ, ಬ್ರೋಕರ್ಗೆ ಎಲ್ರಿಗೂ ಕಾಲ್ ಮಾಡ್ತಿದ್ದೀರ ಪಾಪ ನೀವೆಲ್ಲ. ಆದ್ರೆ ಅವಳು ಯಾವ್ದೋ ಹುಡುಗನ್ ಜೊತೆ ಪಾರ್ಕ್ ಅಲ್ಲಿ ಸುತ್ತಾಡ್ತಾ ಇದ್ದಾಳಲ್ಲ ಅಂತ ತಾಂಡವ್ ಹೇಳೇ ಬಿಡ್ತಾರೆ. ಸಾಕು ಮುಚ್ಚೋ ಬಾಯಿನ, ದಿನಕ್ಕೊಂದು ಈ ತರ ಅವಾಂತರ ಮಾಡಿಲ್ಲ ಅಂದ್ರೆ ನೀನ್ ತಿಂದಿದ್ದ ಅರ್ಗಲ್ವಾ ನಿಂಗೆ? ಪೂಜಾ ಪಾಪ ಕೆಲ್ಸಕ್ಕೆ ಹೋಗಿದ್ದಾಳೆ, ಸುಮ್ನೆ ಏನೇನೋ ಮಾತಾಡ್ಬೇಡ ನೀನು ಅಂತ ಇಲ್ಲಿ ಕುಸುಮ ಅವರು ಬೈತಿರ್ತಾರೆ. ಹೌದೌದು, ನೀವ್ ಇದೇ ನಂಬ್ಕೊಂಡ್ ಕುತ್ಕೊಳ್ಳಿ, ಇದೇ ನಂಬಿಕೆನ ಆ ಪೂಜಾ ಮಿಸ್ಯೂಸ್ ಮಾಡ್ಕೋತಿರೋದು. ಪೂಜಾ ನಿಮ್ಗೆ ಮರ್ಯಾದೆನೆಲ್ಲ ಬೀದಿಲಿ ಹರಾಜ್ ಆಗ್ತಿದ್ದಾಳೆ. ಭಾಗ್ಯಲಕ್ಷ್ಮಿ ಅವ್ರಿಗೆ ಅವ್ರ ತಂಗಿಗೆ ಒಂದ್ ಒಳ್ಳೆ ಹುಡುಗನ ಹುಡ್ಕಕ್ ಆಗ್ಲಿಲ್ಲ ಅಂತ ಅಮ್ಮ ಯಾರ್ ಜೊತೆ ನನ್ ಸುತ್ತಾಡು ಅಂತ ಅವರೇ ಹೇಳಿದ್ರು ಹೇಳಿರ್ಬೋದು ಅಂತ ತಾಂಡ ಹೇಳ್ತಿರ್ಬೇಕಾದ್ರೆ ಮನೆಯವ್ರಿಗೆಲ್ಲ ತುಂಬಾ ಕೋಪ ಬಂದ್ಬಿಡುತ್ತೆ. ಸಾಕ್ ಮುಚ್ಚ್ರಿ ಬಾಯ್ನ, ಮಾತಿನ ಮೇಲೆ ಸ್ವಲ್ಪ ನಿಗಾ ಇರ್ಲಿ, ಮಾತಿನ ಮೇಲೆ ಸ್ವಲ್ಪ ನಿಗಾ ಇತ್ತು, ಮಾತಾಡೋದ್ನ ಕಲ್ತ್ಕೊಳ್ಳಿ ಮೊದ್ಲು. ಇಷ್ಟ ಬಂದಂಗೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡಿ ನೀವು ಅಂತ ಭಾಗ್ಯ ಬೈತಾರೆ. ಭಾಗ್ಯಲಕ್ಷ್ಮಿ ಅವರೇ, ನನ್ನನ್ನ ರೆಸ್ಟ್ರಿಕ್ಟ್ ಮಾಡಿದ್ರೆ ಏನು ಯೂಸ್ ಇಲ್ಲ, ನಿಮ್ ಕೈಲಾದ್ರೆ ನಿಮ್ ತಂಗಿನ ರೆಸ್ಟ್ರಿಕ್ಟ್ ಮಾಡ್ಕೊಳ್ಳಿ, ಅವನ್ ಜೊತೆನೂ ಸುತ್ತಾಡ್ತಿದ್ದಾಳಲ್ಲ, ಮೊದ್ಲು ಅದನ್ನ ರೆಸ್ಟ್ರಿಕ್ಟ್ ಮಾಡು ನೋಡೋಣ ಅಂತ ಇಲ್ಲಿ ತಾಂಡವ್ ಹೇಳ್ತಿದ್ರೆ ಮನೆಯವ್ರಿಗೆಲ್ಲ ತಾಂಡವ್ ಮಾತ್ ಕೇಳಿ ತುಂಬಾ ಶಾಕ್ ಆಗ್ಬಿಡುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.